ಆತ್ಮೀಯ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರೇ, ಮಹತ್ವದ ಮಾಹಿತಿಗೆ ಸ್ವಾಗತ ಸುಸ್ವಾಗತ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಮಾನ್ಯ ಮುಖ್ಯಮಂತ್ರಿ CM Siddaramaiah ಅವರಿಗೆ ಪತ್ರ ಬರೆದಿದೆ. ರಾಜ್ಯ ಸರ್ಕಾರಿ ನೌಕರರಿಗೆ 7ನೇ ವೇತನ ಆಯೋಗದ ಅಡಿಯಲ್ಲಿ 3.75%ದಷ್ಟು ತುಟ್ಟಿ ಭತ್ಯೆಯನ್ನು ಬಿಡುಗಡೆ ಈ ತತ್ಕ್ಷಣದಿಂದಲೇ ಮಾಡಬೇಕು. ಕೇಂದ್ರ ಸರ್ಕಾರ ಈಗಾಗಲೇ ಆದೇಶ ಹೊರಡಿಸಿದೆ. ರಾಜ್ಯ ಸರ್ಕಾರ ಯಾವುದೇ ರೀತಿಯಾದಂತಹ ಒಂದು ಇಲ್ಲಿ ಒಂದು ಹಿಂದೇಟು ಹಾಕಿದ್ರೆ ರಾಜ್ಯದಾದ್ಯಂತ ಹೋರಾಟ ಮಾಡುವ ಎಚ್ಚರಿಕೆ ನೀಡಿದ್ದಾರೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಮತ್ತು ಸಮಸ್ತ ಸರ್ಕಾರಿ ನೌಕರರ ಸಂಘದ ವತಿಯಿಂದ. ದಯವಿಟ್ಟು ಸಂಪೂರ್ಣವಾದಂಥ ಮಾಹಿತಿ ನೋಡೋದಕ್ಕಿಂತ ಮುಂಚೆ ರಾಜ್ಯ ಸರ್ಕಾರಿ ನೌಕರರೇ ಮಾಹಿತಿಯನ್ನು ಲೈಕ್ ಮಾಡೋದನ್ನು ಮರಿಬೇಡಿ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿ ಇದೆ. ರಾಜ್ಯ ಸರ್ಕಾರಿ ನೌಕರರು ಮಾಹಿತಿ ನೋಡಲೇಬೇಕು. ಮಾಹಿತಿ ಸಂಪೂರ್ಣವಾಗಿ ಶೇರ್ ಮಾಡಿ. ರಾಜ್ಯದಲ್ಲಿ ವೇತನ ಆಯೋಗದ ಅಡಿಯಲ್ಲಿ ಮೊದಲ ತುಟ್ಟಿ ಭತ್ಯೆ ಹೆಚ್ಚಳ ಮಾಡೋದಕ್ಕೆ ಸಂಬಂಧಿಸಿದಂತೆ ಮುಖ್ಯಮಂತ್ರಿಗಳು ಉದಾಸೀನ ತೋರಿಸಿದರೆ ರಾಜ್ಯದಾದ್ಯಂತ ಹೋರಾಟವನ್ನು ಮಾಡಿ ತುಟ್ಟಿ ಭತ್ಯೆಯನ್ನು ತೆಗೆದುಕೊಳ್ತೀವಿ ಅಂತ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಈಗ ಖಡಕ್ ಎಚ್ಚರಿಕೆ ನೀಡಿದೆ. ಬನ್ನಿ ನೋಡೋಣ, ರಾಜ್ಯ ಸರ್ಕಾರಿ ನೌಕರರ ಸಂಘದಿಂದ ಬಿಡುಗಡೆಗೊಳಿಸಿರುವ ಮಹತ್ವದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಪಡೆಯೋಣ. ನೋಡ್ತಾ ಇದ್ದೀರಾ big breaking news, big breaking news. Karnataka ರಾಜ್ಯ ಸರ್ಕಾರಿ ನೌಕರರ ಸಂಘ, ಕಬ್ಬನ್ ಉದ್ಯಾನವನ, ಬೆಂಗಳೂರು 01. ದಿನಾಂಕ ಬಂದ್ಬಿಟ್ಟು 12-11-2024, ಅಂದರೆ ನಿನ್ನೆ ತಾನೇ ಈ ಒಂದು ಲೆಟರನ್ನು ರಿಲೀಸ್ ಮಾಡಲಾಗಿದೆ. ಮುಖ್ಯಮಂತ್ರಿಗಳಿಗೆ ಲೆಟರನ್ನು ಬರೆಯಲಾಗಿದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು. ಮಾನ್ಯರೇ, ವಿಷಯ ಬಂದ್ಬಿಟ್ಟು ನೇರವಾಗಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ದಿನಾಂಕ 1-7-2024ರಿಂದ ಬಾಕಿ ಇರುವ ತುಟ್ಟಿ ಭತ್ಯೆ ಆದೇಶವನ್ನು ಶೀಘ್ರವಾಗಿ ಹೊರಡಿಸುವ ಬಗ್ಗೆ ಎಂಬುದರ ಬಗ್ಗೆ ಇಲ್ಲಿ ವಿಷಯ ಉಲ್ಲೇಖವನ್ನು ಮಾಡಲಾಗಿದೆ. ನಂಬರನ್ನು ಸಹ ಹಾಕಲಾಗಿದೆ, ಉಲ್ಲೇಖ ಮಾಡಲಾಗಿದೆ. ಒಂದನೇ ಉಲ್ಲೇಖ ಏನಿದೆ ಅಂದರೆ ಕೇಂದ್ರ ಸರ್ಕಾರದ ಆದೇಶ ಸಂಖ್ಯೆ ಇದೆ. 21-10-2024ರ ಆದೇಶ ಸಂಖ್ಯೆ ನೀವು ನೋಡಬಹುದು. ಸಂಘದ ಒಂದು ಇಲ್ಲಿ ಪತ್ರ ಸಂಖ್ಯೆ ಇದೆ 22-10-2024ರಂದು. ರಾಜ್ಯ ಸರ್ಕಾರಿ ನೌಕರರ ಸಂಘನೂ ಸಹ ಪತ್ರ ಬರೆದಿದೆ. ಜೊತೆಗೆ ಕೇಂದ್ರ ಸರ್ಕಾರಿ ನೌಕರರಿಗೆ ಕೇಂದ್ರ ನೀಡಿರುವಂಥ ತುಟ್ಟಿ ಭತ್ಯೆಯ ಒಂದು ಆದೇಶದ ಒಂದು ಇಲ್ಲಿ ಪ್ರತಿಯ ಸಂಬಂಧಿಸಿದಂತೆಯೂ ಸಹ ಇಲ್ಲಿ ಉಲ್ಲೇಖವನ್ನು ಮಾಡಲಾಗಿದೆ. ರಾಜ್ಯ ಸರ್ಕಾರಿ ನೌಕರರ ಸಂಘ ರೊಚ್ಚಿಗೆದ್ದಿದೆ. ಅದಕ್ಕೆ ಸಂಬಂಧಿಸಿದಂತೆ ಮುಖ್ಯಮಂತ್ರಿಗಳು ಇಲ್ಲಿ ನೀವು ನೋಡ್ತಾ ಇದ್ದೀರಾ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಉಲ್ಲೇಖ ಒಂದರ ಆದೇಶದಲ್ಲಿ ದಿನಾಂಕ 1-7-2024ರಿಂದ 1-7-2024ರಿಂದ ಒಂದು ಅನ್ವಯವಾಗುವಂತೆ ಕೇಂದ್ರ ಸರ್ಕಾರಿ ನೌಕರರಿಗೆ 3%ದಷ್ಟು ತುಟ್ಟಿ ಭತ್ಯೆಯನ್ನು ಮಂಜೂರು ಮಾಡಿ ಆದೇಶಿಸಿದೆ. ಕೇಂದ್ರ ಸರ್ಕಾರ ತುಟ್ಟಿ ಭತ್ಯೆ ಆದೇಶ ಹೊರಡಿಸಿದ 24 ಗಂಟೆ ಒಳಗಾಗಿ ರಾಜ್ಯದಲ್ಲಿ ತುಟ್ಟಿ ಭತ್ಯೆ ಆದೇಶವನ್ನು ತಮ್ಮ ಅವಧಿಯಲ್ಲಿ ಈ ಹಿಂದೆ ಹೊರಡಿಸಲಾಗಿತ್ತು. ನೀವು ಮಹತ್ವದ ಮಾಹಿತಿ ನೋಡ್ತಾ ಇದ್ದೀರಾ. ಕೇಂದ್ರ ಸರ್ಕಾರ ನೀಡಿದ ತತ್ಕ್ಷಣದಲ್ಲಿ 24 ಗಂಟೆಗಳಲ್ಲಿ ನೀಡುವಂತಹ ಒಂದು ಪದ್ಧತಿ ಇರುವಂಥ ರಾಜ್ಯ ಸರ್ಕಾರ ಈಗ ಮೀನಮೇಷ ಸಂಪೂರ್ಣವಾಗಿ ಇಲ್ಲಿ ಒಂದು ಎನಿಸ್ತಾ ಇರುವಂಥದ್ದು ನೀವು ನೋಡ್ತಾ ಇದ್ದೀರಾ. ಕೇಂದ್ರದಲ್ಲಿ 3% ನೀಡಿದ್ದಾರೆ. ಬೇರೆ ಬೇರೆ ಛತ್ತೀಸ್ಗಢ, ರಾಜಸ್ಥಾನಗಳಲ್ಲಿ 4%ದಷ್ಟು ತುಟ್ಟಿ ಭತ್ಯೆ ನೀಡೋದ್ರಿಂದಾಗಿ ರಾಜ್ಯದಲ್ಲಿಯೂ ಸಹ ಒಂದು 3.75%ದಷ್ಟು ತುಟ್ಟಿ ಭತ್ಯೆ ಹೆಚ್ಚಳ ಮಾಡಬೇಕು ಎನ್ನುವಂಥ ಸಂಪೂರ್ಣವಾದಂಥ ಇಲ್ಲಿ ಆದೇಶ ಸರ್ಕಾರಿ ಆದೇಶದೊಂದಿಗೆ ನೌಕರರಿಗೆ ಗೌರವಿಸಬೇಕು ಎಂಬುದರ ಬಗ್ಗೆ ಇಲ್ಲಿ ಮಹತ್ವದಂಥ ಮಾಹಿತಿ ನೀವು ನೋಡ್ತಾ ಇದ್ದೀರಾ. ಕೇಂದ್ರ ಸರ್ಕಾರದ ಆದೇಶದನ್ವಯ ರಾಜ್ಯ ಸರ್ಕಾರವು ದೀಪಾವಳಿ ಮತ್ತು ಕನ್ನಡ ರಾಜ್ಯೋತ್ಸವ ಸಂದರ್ಭದಲ್ಲಿಯೂ ತುಟ್ಟಿ ಭತ್ಯೆಯನ್ನು ಮಂಜೂರು ಮಾಡುವುದೆಂದು ಆಶಾಭಾವನೆಯನ್ನು ನೌಕರರು ಹೊಂದಿದ್ದರು. ಹೌದು, ಕೇಂದ್ರದಲ್ಲಿ ಒಂದು ಕೇಂದ್ರ ಸರ್ಕಾರ ನೀಡಿದ ತಕ್ಷಣವಾಗಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೂ ಸಹ ಏನು ದೀಪಾವಳಿಗೂ ಮುನ್ನ ನೀಡ್ತಾರೆ ಅಥವಾ ಕನ್ನಡ ರಾಜ್ಯೋತ್ಸವ ಸಂದರ್ಭದಲ್ಲಿ ನೌಕರರನ್ನು ಖುಷಿಪಡಿಸ್ತಾರೆ ಎಂಬುದರ ಬಗ್ಗೆ ಇಲ್ಲಿ ಎಲ್ಲರೂ ಸಹ ಆಶಾಭಾವನೆಯಿಂದ ನೌಕರರು ಎದುರು ನೋಡ್ತಾ ಇದ್ರು, ಸರ್ಕಾರದ ಎದುರನ್ನು ನೋಡ್ತಾ ಇದ್ರು. ತುಟ್ಟಿ ಭತ್ಯೆಯನ್ನು ಮಂಜೂರು ಮಾಡುವುದೆಂದು ಆಶಾಭಾವದಿಂದ ಸರ್ಕಾರಿ ನೌಕರರು ಹೊಂದಿದ್ರು. ಆದರೆ ಉಲ್ಲೇಖ 2ರಲ್ಲಿ ಸಂಘದಿಂದ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ರು ಸಹ ಇದುವರೆಗೆ ಯಾವುದೇ ರೀತಿಯಾಗಿ 1-7-2024ರಿಂದ ಬಾಕಿ ಇರುವಂಥ ತುಟ್ಟಿ ಭತ್ಯೆ ಆದೇಶವನ್ನು ಸರ್ಕಾರ ಹೊರಡಿಸದೇ ಇರೋದ್ರಿಂದ ರಾಜ್ಯದಲ್ಲಿ 6 ಲಕ್ಷದಷ್ಟು ಸರ್ಕಾರಿ ನೌಕರರು ಮತ್ತು 4 ಲಕ್ಷದಷ್ಟು ನಿವೃತ್ತ ನೌಕರರಿಗೆ ತೀವ್ರ ನಿರಾಶೆ ವ್ಯಕ್ತವಾಗಿದೆ ಎಂಬುದರ ಬಗ್ಗೆ ಇಲ್ಲಿ ನಿರಾಶಾ ಭಾವನೆಯನ್ನು ಹೊರಹಾಕಿದ್ದಾರೆ ರಾಜ್ಯ ಸರ್ಕಾರಿ ನೌಕರರ ಸಂಘಟನೆಗಳು. ಸರ್ಕಾರಿ ನೌಕರರ ಪರವಾಗಿ ಸರ್ಕಾರದ ಮುಂದೆ ಈಗ ತಮ್ಮ ಒಂದು ಅಳಿಲನ್ನು ತೋಡ್ತಾ ಇದ್ದಾರೆ ಎಂಬುದರ ಬಗ್ಗೆ. ಯಾಕಂದರೆ ಮೊದಲು ಒಂದು ಸಲ ಉಲ್ಲೇಖ 2ರಲ್ಲಿ ಸಂಘದಿಂದ ಒಂದು ಪತ್ರವನ್ನು ಬರೆಯಲಾಗಿದೆ. ಆದರೆ ಯಾವುದೇ ರೀತಿಯಂಥ ರೆಸ್ಪಾನ್ಸ್, ನೋ ರೆಸ್ಪಾನ್ಸ್ ಇದೆ DCM ಮತ್ತು CM ಅವರಿಂದ. ಹಾಗಾಗಿ ತೀವ್ರ ಕುತೂಹಲ ಕೆರಳಿಸಿರುವಂಥ ಈ ಒಂದು ತುಟ್ಟಿ ಭತ್ಯೆಗೆ ಸಂಬಂಧಿಸಿದಂತೆ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ಇದಕ್ಕೆ ಸಂಬಂಧಿಸಿದಂತೆ ಯಾವುದೇ ರೀತಿಯಂಥ ನೆಗ್ಲಿಜೆನ್ಸಿ ಮಾಡಿದ್ರೆ ರಾಜ್ಯದಲ್ಲಿ ಅನಿರ್ದಿಷ್ಟವಾದಿ ಹೋರಾಟ ಮಾಡುವ ಸಿದ್ಧತೆಗಳು ಸಂಪೂರ್ಣವಾದಂಥ ರಾಜ್ಯ ಸರ್ಕಾರಿ ನೌಕರರ ಸಂಘ ಮಾಡ್ತಾ ಇದೆ ಎಂಬುದರ ಬಗ್ಗೆ ಮಾಹಿತಿ ನೋಡ್ತಾ ಇದ್ದೀರಾ. ಮುಖ್ಯಮಂತ್ರಿಯವರ ಸಚಿವಾಲಯ, ವಿಧಾನಸೌಧ, ಬೆಂಗಳೂರು ರಿಸೀವ್ಡ್ ಆಗಿರುವಂಥದ್ದು 13-11-2024, ಅಂದರೆ ಇವತ್ತೇ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳ ಕೈ ಸೇರಿದೆ ಈ ಒಂದು ತುಟ್ಟಿ ಭತ್ಯೆಯ ಒಂದು ಹೆಚ್ಚಳ ಮಾಡಬೇಕಾಗಿರುವಂಥ ಪತ್ರ ಎಂಬುದರ ಬಗ್ಗೆ. ಜೊತೆಗೆ ಇಲ್ಲಿ ಏನು KSGA ಮತ್ತು .bank.@gmail.com ಮತ್ತು ಇಲ್ಲಿ ಫೋನ್ ನಂಬರ್ ಇದೆ, ಲ್ಯಾಂಡ್ಲೈನ್ ನಂಬರ್ ಇದೆ, ಜೊತೆಗೆ ಫೇಸ್ಬುಕ್ IDನೂ ಸಹ ಇದೆ. ಹಾಗಾಗಿ KSGA ಈ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಇಲ್ಲಿ ಮೊಹರನ್ನು ಸಹ ನೀವು ನೋಡ್ತಾ ಇದ್ದೀರಾ, ಒಂದು ಸಹಿಯನ್ನು ನೋಡ್ತಾ ಇದ್ದೀರಾ. ಜೊತೆಗೆ ರಿಸೀವ್ ಆಗಿರುವಂಥದ್ದು ಮುಖ್ಯಮಂತ್ರಿಯವರ ಸಚಿವಾಲಯ, ವಿಧಾನಸೌಧ, ಬೆಂಗಳೂರು ಇವತ್ತು ಸಹಿ ಮಾಡಿದ್ದಾರೆ. ಜೊತೆಗೆ ಶೀಲನ್ನು ಹಾಕಿ ಇವತ್ತಿನ ಡೇಟ್ ಹಾಕಿದ್ದಾರೆ. ಇವತ್ತು ಒಂದು ಈ ಮಹತ್ವದ ಬೆಳವಣಿಗೆ ನಡೆದಿದೆ ಎಂಬುದರ ಬಗ್ಗೆ ಇಲ್ಲಿ ಮಾಹಿತಿ ಬರ್ತಾ ಇದೆ. ರಾಜ್ಯ ಸರ್ಕಾರಿ ನೌಕರರೇ, ಮಾಹಿತಿ ಬಹಳಷ್ಟು ಇಂಪಾರ್ಟೆಂಟ್ ಆಗಿದೆ. ರಾಜ್ಯದ ನೌಕರರಿಗೆ ಈ ಒಂದು ಮಾಹಿತಿ ತಲುಪಲೇಬೇಕು. ಎಲ್ಲರಿಗೂ ಸಹ ಮಾಹಿತಿಯನ್ನು ಶೇರ್ ಮಾಡಿ. ಯಾಕಂದರೆ ಎಲ್ಲರೂ ಸಹ ಅಂತ ಇದ್ರು, 7ನೇ ವೇತನ ಆಯೋಗದ ಅಡಿಯಲ್ಲಿ ಇನ್ನೂ 6 ತಿಂಗಳ ಕಾಲ ಯಾವುದೇ ರೀತಿಯಂಥ ತುಟ್ಟಿ ಭತ್ಯೆ ಹೆಚ್ಚಳ ಮಾಡೋದಿಲ್ಲ, ಡೈರೆಕ್ಟಾಗಿ ಜನವರಿ DAಯನ್ನು ಮಾರ್ಚ್ನಲ್ಲಿ ನೀಡ್ತಾರೆ. ರಾಜ್ಯ ಸರ್ಕಾರಿ ನೌಕರರಿಗೆ ಸರ್ಕಾರ ಚಳ್ಳೆ ಹಣ್ಣು ತಿನ್ನಿಸ್ತಾ ಇದೆ ಎಂಬುದರ ಬಗ್ಗೆ ಇಲ್ಲಿ ಸರ್ಕಾರಿ ನೌಕರರು ಹೇಳ್ತಾ ಇದ್ರು. ಆ ಎಲ್ಲದರ ನಡುವೆ ಬಹಳಷ್ಟು ಇಂಪಾರ್ಟೆಂಟ್ ಆಗಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ತನ್ನ ಕೆಲಸಗಳನ್ನು ಮಾಡ್ತಾ ಇದೆ. ಒಂದನೇ ಪತ್ರ ಬರೆದಿದೆ, ಯಾವುದೇ ರೀತಿಯಂಥ ಪ್ರಯೋಜನವಾಗಿಲ್ಲ. ಎರಡನೇ ಪತ್ರವನ್ನು ಈಗ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಿಗೆ ತಲುಪಿಸಿ ಮಹತ್ವದ ಸೂಚನೆಯನ್ನು ರಾಜ್ಯ ಸರ್ಕಾರಿ ನೌಕರರ ವತಿಯಿಂದ ನೀಡಿದ್ದಾರೆ. ಆ ಒಂದು ಸೂಚನೆಯ ಪ್ರತಿಯನ್ನು ನೀವು ಬಹಳಷ್ಟು ಇಲ್ಲಿ ಯಾವ ರೀತಿಯಾಗಿ ಬರೆದಿದ್ದಾರೆ, ಸರ್ಕಾರಕ್ಕೆ ಯಾವ ರೀತಿಯಂಥ ಮುನ್ನೆಚ್ಚರಿಕೆ ನೀಡಿದ್ದಾರೆ ಎಂಬುದರ ಬಗ್ಗೆ ನೀವು ನೋಡಿದ್ದೀರಾ. ಆ ಉಲ್ಲೇಖಗಳು ಬಹಳಷ್ಟು ಇಂಪಾರ್ಟೆಂಟ್ ಆಗಿದ್ದಾವೆ. ಅದಲ್ಲದೆ ಹಲವಾರು ಅಧಿಕಾರಿ ನೌಕರರು ಸಂಘದ ಮೇಲೆ ನಿರಂತರ ಒತ್ತಡವನ್ನು ಹಾಕುತ್ತಿದ್ದರಿಂದ ಶೀಘ್ರವಾಗಿ ರಾಜ್ಯ ಸರ್ಕಾರಿ ನೌಕರರಿಗೆ ದಿನಾಂಕ 1-7-2024ರಿಂದ ಅನ್ವಯವಾಗುವಂತೆ ಬಾಕಿ ಇರುವಂತಹ 3%ದಷ್ಟು ತುಟ್ಟಿ ಭತ್ಯೆಯನ್ನು ಸಂಪೂರ್ಣ ನಗದು ರೂಪದಲ್ಲಿ ನೀಡಿ ಆದೇಶ ಹೊರಡಿಸಬೇಕು. ನಾನು ಹೇಳ್ತಾ ಇದ್ನಲ್ಲ, ಪದೇ ಪದೇ ಹೇಳ್ತಾ ಇದ್ದೆ, ರಾಜ್ಯದ ಸರ್ಕಾರಿ ನೌಕರರ ಸಂಘಗಳ ಮೇಲೆ ರಾಜ್ಯದಲ್ಲಿ ಗ್ರೂಪ್ ಎ ಇಂದ ಗ್ರೂಪ್ ಡಿ ವರೆಗೆ, ಜೊತೆಗೆ ನಿವೃತ್ತ ಸರ್ಕಾರಿ ನೌಕರರು ಎಲ್ಲರೂ ಸಹ ಏನು ಒತ್ತಡವನ್ನು ಹೇರ್ತಾ ಇದ್ದಾರೆ. ರಾಜ್ಯದಲ್ಲಿ ವೇತನ ಆಯೋಗ ನೀವು ನೀಡಲೇಬೇಕು, ಆ ವೇತನ ಆಯೋಗ ನೀಡಿದ್ದೀರಿ. ಹಾಗಾಗಿ ಈಗ ತುಟ್ಟಿ ಭತ್ಯೆಗೆ ಸಂಬಂಧಿಸಿದಂತೆ 4-5 ತಿಂಗಳ ಡಿಲೇ ಆಗಿರುವುದರಿಂದಾಗಿ ರಾಜ್ಯ ಸರ್ಕಾರಿ ನೌಕರರು ತೀವ್ರ ಇಲ್ಲಿ ಆಘಾತ ಉಂಟಾಗಿದ್ದು, ನೌಕರರ ಈ ಒಂದು ಕಷ್ಟವನ್ನು ನೀವು ನಿವಾರಣೆ ಮಾಡಲೇಬೇಕು. ಇಲ್ಲಾಂದರೆ ರಾಜ್ಯದಲ್ಲಿ ಸರ್ಕಾರಿ ನೌಕರರ ಸಂಘದ ಮೇಲೆ ಇಟ್ಟಿರುವಂಥ ಈ ಒಂದು ಭರವಸೆ ಇಲ್ಲಿ ಮಾಯವಾಗುವುದು ಖಚಿತ ಅಂತ ರಾಜ್ಯ ಸರ್ಕಾರಿ ನೌಕರರ ಸಂಘದ ಮೇಲೆ ಒಂದು ಮಹತ್ವದಂಥ, ಅಲ್ಲದೆ ಹಲವಾರು ಅಧಿಕಾರಿ ನೌಕರರ ಸಿಬ್ಬಂದಿಗಳು ಇಲ್ಲಿ ಸಂಘದ ಮೇಲೆ ನಿರಂತರ ಒತ್ತಡವನ್ನು ಹೇರ್ತಾ ಇದ್ರು. ನಿಮಗೆಲ್ಲ ಗೊತ್ತಿದೆ, ಎಲ್ಲಿ ಬೇಕಾದಲ್ಲಿ ಕಾಂಡರು ಸಹ ಮುಖ್ಯಮಂತ್ರಿಗಳು ಇನ್ನೂ TA ನೀಡಿಲ್ಲ, ಏನು ಮಾಡ್ತಾ ಇದ್ದೀರಾ, ಏನು ಮಾಡ್ತಾ ಇದ್ದೀರಾ ಅಂತ ಇಲ್ಲಿ ಬಹಳಷ್ಟು ಒತ್ತಡವನ್ನು ಹೇರ್ತಾ ಇದ್ರು. ಹಾಗಾಗಿ ಶೀಘ್ರವೇ ಸರ್ಕಾರ ಎಚ್ಚೆತ್ತುಕೊಂಡು ಯಾವುದೇ ರೀತಿಯಂಥ ಡಿಲೇ ಮಾಡದೆ ರಾಜ್ಯದಲ್ಲಿ 1-7-2024ರಿಂದ 3%ಗಿಂತ ಹೆಚ್ಚಿನ ತುಟ್ಟಿ ಭತ್ಯೆಯನ್ನು ಸಂಪೂರ್ಣ ನಗದು ರೂಪದಲ್ಲಿ ರಾಜ್ಯ ಸರ್ಕಾರ ತಮ್ಮ ಆದೇಶ ಹೊರಡಿಸಿ ನೌಕರರಲ್ಲಿ ಯಾವುದೇ ರೀತಿಯಾದಂತಹ ಒಂದು ಇಲ್ಲಿ ಒಂದು ಮುಂದಿನ ಒಂದು ದಾರಿಯನ್ನು ಎಡೆ ಮಾಡಿಕೊಡದೆ ನೌಕರರ ಕಷ್ಟವನ್ನು ಎಲ್ಲಿ ನಿವಾರಣೆ ಮಾಡಿ ನೌಕರರಿಗೆ ಏನು ಸಲ್ಲಬೇಕಾಗಿರುವಂಥ ಅವರ ಒಂದು ತುಟ್ಟಿ ಭತ್ಯೆ ನೀಡಬೇಕಾಗಿ ಗೌರವಗಳೊಂದಿಗೆ ತಮ್ಮ ವಿಶ್ವಾಸಿ CS Shadakshari ರಾಜ್ಯಾಧ್ಯಕ್ಷರು ಅಂತ ಇಲ್ಲಿ ಬರೆಯಲಾಗಿದೆ. ನೀವು ನೋಡ್ತಾ ಇದ್ದೀರಾ, CS Shadakshari ಅವರು ತಮ್ಮ ವಿಶ್ವಾಸಿ CS Shadakshari ರಾಜ್ಯಾಧ್ಯಕ್ಷರು ಗೌರವಗಳೊಂದಿಗೆ ಇಲ್ಲಿ ಮಹತ್ವದಾಗಿ ಅವರ ಸಹಿಯನ್ನು ಸಹ ನೀವು ನೋಡಬಹುದು. ರಾಜ್ಯ ಸರ್ಕಾರಿ ನೌಕರರೇ, ಮಾಹಿತಿ ಬಹಳಷ್ಟು ಇಂಪಾರ್ಟೆಂಟ್ ಆಗಿದೆ. ಎಲ್ಲರಿಗೂ ಸಹ ನೀವು ಶೇರ್ ಮಾಡಿದ್ರೆ ಮಾಹಿತಿ ಎಲ್ಲರಿಗೂ ಸಹ ತಲುಪಲಿ. ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ನ್ಯಾಯ ಒದಗಿಸುವ ನಿಟ್ಟಿನಲ್ಲಿ CS Shadakshari ಅವರು ಮುಂಚೂಣಿಯಲ್ಲಿರ್ತಾರೆ. ಅವರ ಒಂದು ಏನು ಯಾವುದೇ ರೀತಿಯಂಥ ಮಾತುಗಳು ಲಕ್ಷ್ಮಣ ರೇಖೆ ಇದ್ದಾಗೆ ರಾಜ್ಯದ ಸರ್ಕಾರಿ ನೌಕರರಿಗೆ ಇಲ್ಲಿ ಮಹತ್ವದಂಥ ಒಂದು ನ್ಯಾಯ ನೀಡುವ ನಿಟ್ಟಿನಲ್ಲಿ ಅವರು ಮುಂಚೂಣಿಯಲ್ಲಿದ್ದಾರೆ. ರಾಜ್ಯ ಸರ್ಕಾರಿ ನೌಕರರಿಗೆ ಒಳ್ಳೆಯದಾಗಲಿ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ 4%ದಷ್ಟು ತುಟ್ಟಿ ಭತ್ಯೆ ಬೇಡಿಕೆಯನ್ನು ರಾಜ್ಯದ ಸಂಘ ಏನು ಮಾನ್ಯ ಮುಖ್ಯಮಂತ್ರಿಗಳ ಮುಂದೆ ಇಟ್ಟು, ಏನು ಬೇರೆ ಬೇರೆ ರಾಜ್ಯ, ಕೇಂದ್ರದಲ್ಲಿ 3% ನೀಡಿದ್ದಾರೆ, ಛತ್ತೀಸ್ಗಢ, ರಾಜಸ್ಥಾನ್, ಬೇರೆ ಬೇರೆ ರಾಜ್ಯಗಳಲ್ಲಿ 4ಕ್ಕಿಂತ ಹೆಚ್ಚಿನ ತುಟ್ಟಿ ಭತ್ಯೆಯನ್ನು ನೀಡೋದ್ರಿಂದಾಗಿ ರಾಜ್ಯದಲ್ಲಿ ಸಹ ಒಳ್ಳೆಯವಾದಂಥ ಒಂದು ತುಟ್ಟಿ ಭತ್ಯೆ ನೀಡಿದರೆ ನೌಕರರಿಗೂ ಸಹ ತುಂಬ ಒಳ್ಳೆಯ ಒಂದು ಹೆಲ್ಪ್ ಕಾರ್ಯ ಆಗಲಿದೆ ಎಂಬುದರ ಬಗ್ಗೆ ಮಾಹಿತಿ. ಸಿಗೋಣ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಅಪ್ಡೇಟ್ಸ್ಗಳೊಂದಿಗೆ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ. ರಾಜ್ಯ ಸರ್ಕಾರಿ ನೌಕರರಿಗೆ ಒಳ್ಳೆಯದಾಗಲಿ. ನೌಕರರಿಗೆ ಮಾಹಿತಿ ಎಲ್ಲರಿಗೂ ಸಹ ತಲುಪಲಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ಗೆ.